ಲಕ್ಕಿಯಸ್ಟ್ ಪಾರ್ಟಿಸಿಪೆಂಟ್ ಇನ್ ಸರಿಗಮಿದರೆ ಸಿಂಧೂರ ನಡೆಯುವುದು ದುಷ್ಟರ ಸಂಹಾರ ಸಿಂಗರ್ ಆಗಿ ಒಬ್ಬ ನಿಜವಾದ ಭಾರತೀಯನಾಗಿ ನೋಡ್ತಾ ಇದ್ದೀನಿ ನಾನು ಅವರು ಬ್ಲೆಸ್ಟ್ ಸೋಲ್ ಯಾಕೆ ಗಿಚ್ ಅಂದ್ರೆ ಗಿಚ್ಚ ಲಕ್ಕಿಯೆಸ್ಟ್ ಪಾರ್ಟಿಸಿಪೆಂಟ್ ಇನ್ ಸರಿಗಮಿದರೆ ಸಿಂಧೂರ ನಡೆಯುವುದು ದುಷ್ಟರ ಸಂಹಾರ ಸಿಂಗರ್ ಆಗಿ ನೋಡದೆ ಒಬ್ಬ ನಿಜವಾದ ಭಾರತೀಯನಾಗಿ ನೋಡ್ತಾ ಇದ್ದೀನಿ ನಾನು ಅವರು ಬ್ಲೆಸ್ಟ್ ಸೋಲ್ ಯಾಕೆ ಕಾಳು ಏಕದಮ್ ಗಿಚ್ಚೆ ಅಂದ್ರೆ ಗಿಚ್ಚೆ ಇವರ್ ಲಕ್ಕಿಯಷ್ಟು ಪಾರ್ಟಿಸಿಪೆಂಟ್ ಇನ್ ಸರಿಗಮಪ್ಪ ನಡೆಯುವುದು ದುಷ್ಟರ ಸಂಹಾರ ಸಿಂಗರಾಗಿ ಆಗಿ ನೋಡಿದೆ ಒಬ್ಬ ನಿಜವಾದ ಭಾರತೀಯನಾಗಿ ನೋಡ್ತಾ ಇದ್ದೀನಿ ನಾನು ಅವರು ಈಸ್ ಅ ಬ್ಲೆಸ್ಡ್ ಸೋಲ್ ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ ಅಯ್ಯಯ್ಯೋ ಟೈಮ್ ಮುಗ್ದೇ ಹೋಯ್ತು ಎಲ್ಲಿ ನಮ್ಮ ಮಗುವನ್ನ ಸೇರಿಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್ ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ಸುಂದರವಾದ ಪರಿಸರದಲ್ಲಿ ಭವ್ಯವಾದ ಕಟ್ಟಡದಲ್ಲಿ ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಪಿಯು ಕಾಲೇಜ್ ಪಟೇಲ್ ಮುದ್ದಣ್ಣ ಶೆಟ್ಟಿ ಕ್ಯಾಂಪಸ್ राधा फार्म्स, सानूर विलेज फॉर फारम्सूर कर्क तूक फॉर्जिट्रेशन इंतहा फोर डबल इंत नैज कुतूहल भरी सूद राज्य प्रतिष्ठित जनपर डजिटल पब्लिक इंपैक्ट ಚಾನಲನ್ನು ಯೂಟ್ಯೂಬ್ನಲ್ಲಿ ಯೂಟ್ಯೂಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ पब्लिक इंपैक्ट जनशक्ति जनशक्त निर्णायक